ಒಂದೆರಡು ವರ್ಷದಲ್ಲಿ ನೀರನ್ನ ಎತ್ತಿನೊಳೆ ನೀರನ್ನ ಕೋಲಾರ ಚಿಕ್ಕಬಳ್ಳಾಪುರಕ್ಕೆ ಹರಿಸಿದ್ರೆ ನನ್ನ ತಲೆ ಬೋಳಿಸ್ಕೊತೀನಿ ಅಂತ ಹೇಳಿದ್ರು ಪದ. ಅದಕ್ಕೆ ಅವ್ರು ಹೇಳಿದ್ರು, ಅವ್ರ ತಲೆಯಲ್ಲಿ ಕೂದಲೇ ಇಲ್ಲ, ಅವ್ರೇನು ಬೋಳಿಸ್ಕೊತಾರೆ ಅಂತ. ಹೌದು, ಈಗ ಅವತ್ತು ಸ್ವಲ್ಪ ಒಂಚೂರಾದರೂ ಇತ್ತು. ಈಗ ಈ ಸರ್ಕಾರದ ನಡವಳಿಕೆಗಳ ಬಗ್ಗೆ ನಾವು ಚಿಂತನೆ ಮಾಡ್ತಾ ಇರ್ತಕ್ಕಂಥದ್ದು ಉದುರೋಯ್ತಿದೆ. ನಮ್ಮ ಪರಿಸ್ಥಿತಿ ಇಲ್ಲಿ ತಂದಿಟ್ಟಿದ್ದಾರೆ ಈ ರಾಜ್ಯದ ಜನತೆಯನ್ನು. ಎಷ್ಟು ವರ್ಷ ಆಯ್ತು ಈಗ?
ಎರಡು ವರ್ಷ ಆಯ್ತು.
ಹತ್ತು ವರ್ಷ ಆಯಿತು. ನೀರು ಕೊಡ್ತೀವಿ ಅಂತ ಹೇಳ್ದಂತಾರೆ ಎತ್ತಿನೊಳೆ ಹತ್ತು ವರ್ಷ ಆಗಿದೆ. ಮೊನ್ನೆ ದಿನ ಸಿ ಎ ಜಿ ರಿಪೋರ್ಟ್ ಕೊಟ್ಟಿದ್ದಾರೆ, ಯಾವ್ಯಾವ ರೀತಿಯಲ್ಲಿ ಎತ್ತಿನ ಯೋ ಹೊಳೆಯ ಯೋಜನೆಯ ವಿಷಯದಲ್ಲಿ ಕಳಪೆ ಗುತ್ತಿದಾರರಿಗೆ ಗುತ್ತಿಗೆದಾರರಿಗೆ ಕೆಲಸ ಕೊಟ್ಟು ಎಷ್ಟು ಅನಾಹುತಗಳಾಗಿದೆ, ಎಷ್ಟು ದುಡ್ಡಿನ ಲೂಟಿಯಾಗಿದೆ. ಈಗ ಅದರ ಯೋಜನಾ ವೆಚ್ಚ ಮೂವತ್ತ್ಮೂರು ಸಾವಿರ ಕೋಟಿಗೆ ಹೋಗಿದೆ. ಎಂಟು ಸಾವಿರ ಕೋಟಿ ಆಯಿತು, ಆಮೇಲೆ ಹದಿನಾಲ್ಕು ಸಾವಿರ ಕೋಟಿ ಆಯಿತು, ಆಮೇಲೆ ಇಪ್ಪತ್ತ್ಮೂರು ಸಾವಿರ ಕೋಟಿ ಆಯಿತು, ಈಗ ಮೂವತ್ತ್ಮೂರು ಸಾವಿರ ಕೋಟಿ ತಗೊಂಡೋಗಿದ್ದಾರೆ. ಇದು ಒಂದೆರಡು ವರ್ಷದಲ್ಲಿ ನೀರನ್ನು ಎತ್ತಿನೊಳೆ ನೀರನ್ನು ಕೋಲಾರ ಚಿಕ್ಕಬಳ್ಳಾಪುರಕ್ಕೆ ಹರಿಸಿದ್ರೆ ನನ್ನ ತಲೆ ಬೋಳಿಸ್ಕೊತೀನಿ ಅಂತ ಹೇಳಿದ್ರು ಪದ. ಅದಕ್ಕೆ ಅವ್ರು ಹೇಳಿದ್ರು, ಅವ್ರ ತಲೆಯಲ್ಲಿ ಕೂದಲೇ ಇಲ್ಲ, ಅವ್ರೇನು ಬೋಳಿಸ್ಕೊತಾರೆ ಅಂತ. ಹೌದು, ಈಗ ಅವತ್ತು ಸ್ವಲ್ಪ ಒಂಚೂರಾದರೂ ಇತ್ತು. ಈಗ ಈ ಸರ್ಕಾರದ ನಡವಳಿಕೆಗಳ ಬಗ್ಗೆ ನಾವು ಚಿಂತನೆ ಮಾಡ್ತಾ ಇರ್ತಕ್ಕಂಥದ್ದು ಉದುರೋಯ್ತಿದೆ. ನಮ್ಮ ಪರಿಸ್ಥಿತಿ ಇಲ್ಲಿ ತಂದಿಟ್ಟಿದ್ದಾರೆ ಈ ರಾಜ್ಯದ ಜನತೆಯನ್ನು. ಎಷ್ಟು ವರ್ಷ ಆಯ್ತು ಈಗ?
ಎರಡು ವರ್ಷ ಆಯ್ತು.
ಹತ್ತು ವರ್ಷ ಆಯಿತು. ನೀರು ಕೊಡ್ತೀವಿ ಅಂತ ಹೇಳ್ದಂತಾರೆ ಎತ್ತಿನೊಳೆ ಹತ್ತು ವರ್ಷ ಆಗಿದೆ.
ನೀರು ಕೊಡ್ತೀವಿ.
ಮೊನ್ನೆ ದಿನ ಸಿ ಎ ಜಿ ರಿಪೋರ್ಟ್ ಕೊಟ್ಟಿದ್ದಾರೆ, ಯಾವ್ಯಾವ ರೀತಿಯಲ್ಲಿ ಎತ್ತಿನ ಯೋ ಹೊಳೆಯ ಯೋಜನೆಯ ವಿಷಯದಲ್ಲಿ ಕಳಪೆ ಗುತ್ತಿದಾರರಿಗೆ ಗುತ್ತಿಗೆದಾರರಿಗೆ ಕೆಲಸ ಕೊಟ್ಟು ಎಷ್ಟು ಅನಾಹುತಗಳಾಗಿದೆ, ಎಷ್ಟು ದುಡ್ಡಿನ ಲೂಟಿಯಾಗಿದೆ. ಈಗ ಅದರ ಯೋಜನಾ ವೆಚ್ಚ ಮೂವತ್ತ್ಮೂರು ಸಾವಿರ ಕೋಟಿಗೆ ಹೋಗಿದೆ. ಎಂಟು ಸಾವಿರ ಕೋಟಿ ಆಯಿತು, ಆಮೇಲೆ ಹದಿನಾಲ್ಕು ಸಾವಿರ ಕೋಟಿ ಆಯಿತು, ಆಮೇಲೆ ಇಪ್ಪತ್ತ್ಮೂರು ಸಾವಿರ ಕೋಟಿ ಆಯಿತು, ಈಗ ಮೂವತ್ತ್ಮೂರು ಸಾವಿರ ಕೋಟಿ ತಗೊಂಡೋಗಿದ್ದಾರೆ.
ಭಾರತದ ವಧುವನ್ನು ನೋಡಲು ನಾನು ತುಂಬಾ ಉತ್ಸುಕಳಾಗಿದ್ದೇನೆ. ಪ್ರತಿಯೊಂದು ಸಂಪ್ರದಾಯ, ಆಭರಣಗಳ ಪ್ರಕಾಶಮಾನವಾದ ಅಲಂಕಾರ ವಧುವಿನಿಂದಲೇ ಮಾತ್ರ ಕಾಣಬಹುದು.
ಫಳಫಳ ನೀನೀಗ ಹೊಳೆವೆ ಹೊಳಪಿಂದ ಜಗ ಜಗ ಮಗಿಸುವೆ. ಚಿನ್ನದ ಕಿರಣ ಒಪ್ಪ ಓರಣ ಈ ಹೊಂಗಿರಣ ಇದೆ ತೋರಣ, ಸೂರ್ಯಕಾಂತಿಯಂತೆ ಹೊಳೆವ ಸಂಜೆಯಂತೆ ಅಲಂಕಾರವೋ ಕುಳಿಯಂತೆ.
ಇದು ವೈಭವದ ಮದುವೆ ಸಂಭ್ರಮ. ಮಲಬಾರ್ ಗೋಲ್ಡನ್ ಡೈಮಂಡ್ಸ್ ಅವರಿಂದ ಭಾರತದ ವಧುವರಿಗೆ ಪ್ರೀತಿಯ ಸಮರ್ಪಣೆ.